All these eight past years, God was with us us and He has ಕಳೆದ ಎಂಟು ವರ್ಷಗಳಿಂದ ಕಿರಿಯರ ಮಧ್ಯೆ ನಡೆಯುತ್ತಿರುವಂತಹ ಈ ಸೇವೆಯನ್ನು ದೇವರು ಬಹಳ ಸುಂದರವಾಗಿ ಅದ್ಭುತವಾಗಿ ನಡೆಸುತ್ತಾ ಇದ್ದಾನೆ ದೋಸ್ ಚಿಲ್ಡ್ರನ್ ಹೂಡಿ ಜಾಯಿನ್ ಇನ್ ದಿಸ್ ಪ್ರಯರ್ಟ್ರಿ ಆರ್ ಯಾವ ಮಕ್ಕಳೆಲ್ಲ ಈ ಪ್ರಾರ್ಥನಾ ಸೇವೆಯಲ್ಲಿ ಸೇರಿದ್ದಾರೋ ಅವರೆಲ್ಲರೂ ಆಶೀರ್ವಾದ ಹೊಂದಿದ ಮಕ್ಕಳು God will be pleased with them. ದೇವರು ಅವರನ್ನು ಮೆಚ್ಚುತ್ತಾನೆ to ವಾಸ್ ಗಿವನ್ ಟು Lord Jesus ಜೀಸಸ್ to ಲವ್ ಏಸುವಿನ ಪ್ರೀತಿಯಿಂದ ಈ ಯೋಜನೆಯು ನಮಗೆ ಕೊಡಲ್ಪಟ್ಟಿತು He has given this scheme.

ವಾಕ್ಯ ಹೇಳುತ್ತದೆ ಚಿಕ್ಕವನಿಂದ ಒಂದು ಕುಲವಾಗುವುದು ಅಲ್ಪನಿಂದ ಬಲವಾದ ಜನಾಂಗವಾಗುವುದು ಎಹೋವನೆಂಬ ನಾನು ಕ್ಲುಪ್ತ ಕಾಲದಲ್ಲಿ ಇದನ್ನು ಬಲು ಬೇಗನೆ ಉಂಟು ಮಾಡುವೆನು ವಾಟ್ ಅ ಬ್ಯೂಟಿಫುಲ್ ಪ್ರಾಮಿಸ್ ಸಿಟಿ ಎಂತ ಸುಂದರವಾದ ಆಲ್ ಸಚ್ ಸೀಪಲ್ ಇಂತವರನ್ನೆಲ್ಲ ದೇವರು ತಾನೇ ಆಶೀರ್ವದಿಸುವನು ಆಶೀರ್ವದಿಸುವನುಡ್ರನ್ ಇಂತ ದೇವರ ಮಕ್ಕಳನ್ನು ಈವರೆಗೆ ಸೇರಿಕೊಂಡ ಮಕ್ಕಳು ಆಶೀರ್ವಾದ ಹೊಂದಿದ ಮಕ್ಕಳು ದೇ ಆರ್ ಬಿಗ್ ಪೀಪಲ್ ಹೌದು ದೇವರು ಅವರನ್ನು ಆಶೀರ್ವದಿಸಿದ್ದಾನೆ ಅವರು ದೊಡ್ಡವರಂತೆ ಪ್ರಾರ್ಥಿಸಬಲ್ಲರು ಇಂಟ್ರೆಸ್ಟೆಡ್ ದೇವರು ಅವರಲ್ಲಿ ಆಸಕ್ತಿಯುಳ್ಳ ಪ್ರಾರ್ಥಿಸಲು ಮಾರ್ಗದರ್ಶಿಸುತ್ತಾನೆ ಡೋ ನಾಟ್ ನೋ ಎನಿಂಗ್ ಅಬೌಟ್ ದಿಸ್ ಜೆಇಿ ಐ ವೆಲ್ಕಮ್ ಡೀಟೇಲ್ ಫ್ರಮ್ ಅವರ್ ಆಫೀಸ್ ಯಾರಿಗೆಲ್ಲ ಈ ಜೆಇ ಪಿ ಜಿ ಯೋಜನೆಯ ಬಗ್ಗೆ ತಿಳಿದಿಲ್ಲವೋ ಅವರು ನಮ್ಮ ಕಚೇರಿಯನ್ನು ಸಂಪರ್ಕಿಸುವ ಮೂಲಕ ಎಲ್ಲಾ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಯು ಕ್ಯಾನ್ ಸಿಡ್ರೆಸ್ ಅಂಡ್ ಯು ಕ್ಯಾನ್ ರೈಟ್ ಟು ಎಸ್ ವಿಳಾಸವನ್ನು ನೋಡಿ ನಮಗೆ ಬರೆಯಬಹುದು ನಾವು ಎಲ್ಲ ವಿವರವನ್ನು ನಿಮಗೆ ಕಳುಹಿಸುತ್ತೇವೆ ಎವ್ರಿ ಮಂತ್ ಮಂತ್ ಆಫ್ಟರ್ ಮಂತ್ ಸೆಂಡ್ ಯು ಪ್ರತಿ ತಿಂಗಳು ನಿಮಗೆ ಪ್ರಾರ್ಥನಾ ಮನವಿಗಳನ್ನು ಕಳುಹಿಸುತ್ತೇವೆ ಓನ್ಲಿ ಟೆನ್ ಹತ್ತು ಮನವಿಗಳು ಮಾತ್ರ ಸಿಂಪಲ್ ಸಾಮಾನ್ಯವಾದ ಅಂಶಗಳು ದ ಚಿಲ್ಡ್ರನ್ ಕ್ಯಾನ್ ಪ್ರೇ ಮಕ್ಕಳು ಪ್ರಾರ್ಥಿಸಬಹುದು ಅವರು ಆಶೀರ್ವಾದ ಹೊಂದಬಹುದು ವೆನ್ ಪ್ರೇ ಫಾರ್ ಅದರ್ಸ್ ವಿಲ್ ಬಿ ಆಲ್ಸೋ ಇತರರಿಗಾಗಿ ಅವರು ಪ್ರಾರ್ಥಿಸುವಾಗ ಅವರು ಆಶೀರ್ವಾದಿಸಲ್ಪಡುವಿಜಿ ಜೂನಿಯರ್ ಎಸ್ತರ್ ಪ್ರೇಯರ್ ಗ್ರೂಪ್ ಮಿನಿಸ್ಟ್ರಿ ಜೂನಿಯರ್ ಎಸ್ ಪ್ರೇಯರ್ ಗ್ರೂಪ್ ಸೇವೆ ಸೋಫಾರ್ ಹಂಡ್ರೆಡ್ ಅಂಡ್ ಟ್ವೆಂಟಿ ಫೈವ್ ಗ್ರೂಪ್ ಆರ್ ದೇ ಈವರೆಗೆ ನೂರ ಗುಂಪುಗಳಿವೆ ವಿದ್ ಇನ್ ಇಂಡಿಯಾ ಭಾರತದೊಳಗೆ ಅಂಡ್ ಔಟ್ಸೈಡ್ ಇಂಡಿಯಾ ದೇರ್ ಆರ್ ತ್ರೀ ಪ್ಲೇಸಸ್ ಇನ್ ಫಾರಿನ್ ಕಂಟ್ರೀಸ್ ದಟ್ ಈಸ್ ಸೌತ್ ಆಫ್ರಿಕಾ ಯು ಕೆ ಅಂಡ್ ಯು ಎಸ್ ವಿದೇಶದಲ್ಲಿಯೂ ಮೂರು ಕಡೆಗಳಲ್ಲಿ ಈ ಸೇವೆ ನಡೆಯುತ್ತಿದೆ ಸೌತ್ ಆಫ್ರಿಕಾ ಯು ಕೆ ಮತ್ತು ಯು ಎಸ್ ಇವನ್ ದೇ ಪೀಪಲ್ ಕಂಡಕ್ಟಿಂಗ್ ಇಟ್ ಅಲ್ಲಿಯವರು ಕೂಡ ಬಹಳ ದಾಹದಿಂದ ಇದನ್ನು ನಡೆಸಿಕೊಡುತ್ತಾರೆ ಆಲ್ಸೋ ರಿಸೀವ್ ಸೋ ಮೆನಿ ಬ್ಲೇಸ್ ಮಕ್ಕಳು ಕೂಡ ಅನೇಕ ಆಶೀರ್ವಾದಗಳನ್ನು ಹೊಂದುತ್ತಾರೆ ಅನೇಕರು ದೇವರ ಬಲವನ್ನು ರಿಸೀವ್ ದ ಪವಿತ್ರಾತ್ಮನ ಫಲಗಳನ್ನು ಹೊಂದುತ್ತಾರೆ ವಾಟ್ ಅ ಗ್ರೇಟ್ ಥಿಂಗ್ ಇಟ್ ಇಟ್ಸ್ ಎಂತ ಅದ್ಭುತ ವಿಷಯ ಇದು ನೀವೇನು ಮಾಡಲಿದ್ದೀರಿ ನಿಮ್ಮ ಮಕ್ಕಳ ಜೀವಿತದಲ್ಲಿ ದೇವರ ಆಶೀರ್ವಾದವನ್ನು ಹೆಚ್ಚಿಸಿರಿ ಈಗಲೇ ಬರೆಯಿರಿ ಗ್ರೂಪ್ ನಿಮ್ಮ ಮಕ್ಕಳು ಇದಕ್ಕಾಗಿ ಗುಂಪು ಮಾಡಬಹುದು ಮತ್ತು ದೇವರಿಂದೂನಿಯರ್ ತಂದೆಯೇ ಕಿರಿಯರ ಎಸ್ತೇರ್ ಪ್ರಾರ್ಥನಾ ಗುಂಪಿನ ಸೇವೆ ಯಾರು ಈಗಾಗಲೇ ಸೇರಿಕೊಂಡು ಪ್ರಾರ್ಥಿಸುತ್ತಿದ್ದಾರೋ ಅಂತ ಮಕ್ಕಳನ್ನು ಆಶೀರ್ವದಿಸು ಅವರು ಅವರು ಹೆಚ್ಚಲಿ ಆಶೀರ್ವಾದವನ್ನು ಪಡೆಯಲಿ ಹೆತ್ತವರಿಗೆ ಈ ಬಗ್ಗೆ ದಾಹವನ್ನು ಹುಟ್ಟಿಸು ತಂದೆಯೇ ಸೊ ದೇಲ್ಡ್ರನ್ ಬಿಳು ಆಶೀರ್ವಾದಿಸಲ್ಪಡುವಂತೆ ರೈಟ್ ಈಗಲೇ ಸ್ವೀಕ್ ಟು ಅವರೊಂದಿಗೆ ಮಾತನಾಡು ದೇವರ ಹೇರಳವಾದ ಆಶೀರ್ವಾದದಲ್ಲಿ ಅವರು ಹೆಚ್ಚಲಿ ಕುಟುಂಬವಾಗಿ ಗನವುಳ್ಳದಲ್ಲಿ ಬೇಡಿದ್ದೇವೆ